ಜಿಯೋ ಆಕೇನು ಸಿಗುತ್ತೆ ಎಲ್ಲ.
ಹ್ಞೂ
ನಮ್ದು ಏರ್ಟೆಲ್.
ಇಲ್ಲಿ ಬರ್ತೈತೆ. ಪೈಪಿಂದ ಓದಬೇಕು. ನರ್ಸಿಗೆಲ್ಲ ಇದೆ, ಕುಂದರಿಲ್ಲೇ. ಹ್ಞೂ ರೊಟ್ಟಿ ನೋಡಿ, ನಮ್ಮಮ್ಮ ರೊಟ್ಟಿ ಇಟ್ಟು ನಾದ್ ಕೊಟ್ಲು. ನಾನು ರೊಟ್ಟಿ ಮಾಡಾತೀನಿ. ಕೈಯ ಬಡಿತಿದ್ದೆ ಕರೆ ತೆಳ್ಳಗಾಗ್ಬೇಕು ನಮ್ಮ ಅಮ್ಮಗೆ. ತೆಳ್ಳಗಾದ್ರೆ ಅಷ್ಟೇ ಇಷ್ಟ, ದಪ್ಪ ಆದ್ರೆ ಇಷ್ಟ ಆಗಂಗಿಲ್ಲ ಅಂತ ನಮ್ಮ ಮಮ್ಮಿಗೆ. ಅದಕ್ಕೆ ಪೈಪಿಲ್ಲೇ ಒದ್ಬೇಕು. ಲಟನ್ ಲಟ್ಟನ್ಕೆ ಐತಿ ಕರೆ ಅದ್ರಾಗ ಅಷ್ಟು ತೆಳ್ಳಗಾಗೋದಿಲ್ಲ. ಇದ್ರ ಮಸ್ತ್ ಇಷ್ಟು ದೊಡ್ಡಕ್ಕೆ ಆಗ್ತದೆ. ನಾ ಇಷ್ಟು ಕರೆ ಸ್ವಲ್ಪ ಹಿಟ್ಟು ತೊಗೊಂಡೀನಿ, ಇದು ಎಷ್ಟು ದೊಡ್ಡಕ್ಕೆ ಆಗ್ತೈತೆ ನೋಡ್ರಿ. ಹೌದಿಲ್ರಿ? ನಾ ರೊಟ್ಟಿ ಮಾಡೋದನ್ನ ನಮ್ಮ ಯಜಮಾನ್ರು ಕುಂತು ನೋಡಾಕತ್ತಾರ, ಹೆಂಗೆ ಮಾಡ್ತಾಳೆ ತಡಿ ನೋಡುನು ಅಂತಂದು. ಏನು ರೀ?
ಇನ್ನೂ ತೆಳಗೆ ಮಾಡ್ತೀಯಾ?
ಹಾಂ, ಮತ್ತು ಇನ್ನೂ ತೆಳ್ಳಗೆ ಮಾಡಬೇಕಲ್ಲ, ಮತ್ತು ತಿನ್ನಕ್ಕೆ ಚಲೋ ಇರ್ತೈತಿ.
ಎಷ್ಟದು ಭಾಳ ದೊಡ್ಡದೈತದು. ಅಷ್ಟು ಅಷ್ಟು ದೊಡ್ಡದು ನಾ ತಿನ್ನಲ್ಲ.
ದಪ್ಪ ಇದೇನು ಗೊತ್ತ್ರಿ ಅಲ್ರಿ, ಇದೈತ್ಲ ತೆಳ್ಳಗಾದ್ರೆ ಚೆನ್ನಾಗಿ.
ಹಾಂ.
ಆಮೇಲೆ ಕಡಕ್, ಆಮೇಲೆ ನೆಕ್ಸ್ಟ್ ಆಮೇಲೆ ಸಂಜೆನಷ್ಟಕ್ಕೆ ಸಂಜೆ ಆದ್ರೆ ತಿನ್ಬೋದು, ಚೆನ್ನಾಗಿರ್ತೈತಿ.
ಹ್ಞೂ.
ಇನ್ನು ಇನ್ನೂ ಕಡಕ್ ಕಡಕ್ ಮಾಡ್ಕೊಂಡು ತಿಂತಾರೆ ಗೊತ್ತೈತಿ.
ಮಷಿನ್ದಾಗ ಮಾಡಿದಂಗೆ ಆಗಿರ್ತದಲ್ಲ ರೊಟ್ಟಿ ಇದು.
ಹಾಂ, ಇದು ಕಡಕ್ ಮಾಡ್ತಾರೆ ಗೊತ್ತೈತಿ ನಿಂಗೆ, ಕಟಮ್ ಕಟಮ್ ಅಂತಂದು ಅದು ಭಾರಿ ಇರ್ತೈತಿ.
ಹಾಂ ಹಾಂ, ಗೊತ್ತಾಯ್ತು. ಹಾಂ. ನೋಡ್ಕೊಡ್ರಿ ತಾವೆಲ್ಲ, ಹೌದಿಲ್ಲ?
ಹ್ಞೂ, ಪೈಪ್ಲೇ ಲಟ್ಟಿಸೋದು, ನಾವು ಪೈಪ್ಲೇ ಲಟ್ಟಿಸ್ತೀವಿ, ಅದು ಭಾರಿ ಚಲೋ ಆಗ್ತೈತಿ ನೋಡಿರಿ.
ಹ್ಞೂ.
ನನ್ನ ರೊಟ್ಟಿ ಹೆಂಗೆ.
ಲಟನ್ ಗಿಲ್ಲಿ ಅಷ್ಟೊಂದು ಇದನ್ನಾಗಂಗಿಲ್ಲ ಅನಿಸುತ್ತೆ ಅದು, ಹೌದಿಲ್ಲ?
ಹ್ಞೂ,
ತೆಳ್ಳಗಾಗೋದಿಲ್ಲ. ಅದನ್ನ ತಾನೇ ಪೈಪ್ಲೆ ಎಷ್ಟು ಪೇಪರ್ ಟೈಪ್ ಐತೆ ನೋಡೋದು ಜಸ್ಟ್.
ಇದು ಹರಿಯೋಂಗಿಲ್ಲ ಇದ್ರಾಗ, ಇದು ಹರಿಯಂಗಿಲ್ಲ ಇದ್ರಾಗ ನೋಡಿಲ್ಲೇ ನೋಡಿ ಎಷ್ಟು ದೊಡ್ಡಕ್ಕಾತು
ನೋಡ್ರಿ ಯಾವ ಥರ ಪೇಪರ್ ಥರ ಆಗಿದೆ ಅದು. ಕರೆಗೂ.
ನೋಡಿ ಹೆಂಗೆ
ಹ್ಞೂ
ಹೆಂಗೈತೆ ರೊಟ್ಟಿ ನಂದು.
ಹ್ಞೂ ನೋಡ ಅಷ್ಟು ಇನ್ನೂ ಇನ್ನೂ ಇದ್ನಾಗ ಆಯ್ತು ಅದಷ್ಟೇ.
ಇನ್ನೂ ಆಕೈತೆ ಅದು. ನಮಗೆ ತೆಳ್ಳಬೇಕು ರೊಟ್ಟಿ, ದಪ್ಪ ಇದ್ರೆ ನಡೆಯಂಗಿಲ್ಲ.
ಎಷ್ಟು ಅದೇ ಅಂತೇನೆ, ಎಷ್ಟು ದೊಡ್ಡ ತೆಳಗಾಗಿತ್ತು ನಮ್ಗೆ.
ನಮ್ಗೆ ರೊಟ್ಟಿ ದಪ್ಪ ತಿನ್ನಂಗ್ತೈತಿ ಇಲ್ಲದಿಲ್ಲ, ಇನ್ನು ಇದಕ್ಕೆ ಹಾಕ್ಬೇಕು ನೋಡಿರಿ ರೊಟ್ಟಿ.
ಇಲ್ಲ.
ನನ್ನ ರೊಟ್ಟಿ ಹೆಂಗೆ ಇಷ್ಟೇ ಸ್ವಲ್ಪ ಹಿಟ್ಟು ತೊಗೊತೀನಿ ನಾನು, ಇಷ್ಟು ತೊಗೊತೀನಿ. ಇಷ್ಟು ತೊಗೊಂಡ್ಬಿಟ್ಟೆ ಮಾಡೋದು, ಹೌದಿಲ್ಲ ರೀ?
ಮಾಡ್ರಿ.
ಮಾಡ್ಬರ್ರಿ ನೀವು.
ಇಲ್ಲಪ್ಪ,
ನೀವು ಒಂದ್ಸಲ ಮಾಡಿದ್ರಲ್ಲ,
ಮಾಡಿದ್ದೆ. ಹ್ಞೂ.
ಎಲ್ಲ ಮಾಡ್ತಾರೊಬ್ರು.
ಇಷ್ಟ ಅಲ್ಲ, ಇಷ್ಟೆಲ್ಲ ಇದೇ ಥರ ಇಷ್ಟ ರೊಟ್ಟಿ ಮಾಡಿಬಿಟ್ರೆ ಮುಗೀತು.
ಹ್ಞೂ ಹ್ಞೂ ಇದೇ ಥರ ಮಾಡೋದು ರೊಟ್ಟಿ.
ಹ್ಞೂ, ತೆಳ್ಳಗಾಗತ್ತಲ್ಲ.
ಹಾಂ,
ಹ್ಞೂ ಹ್ಞೂ
ಇದ್ರ ಕರೆ ಹಂಗಲ್ಲ, ಬಡಿಬೇಕಂತ ಅನ್ನಲ್ಲ, ಬಡಿಯೋದೇನು ಅವಶ್ಯಕತೆ ಇರಲ್ಲ. ಅದೇ ಇದನ್ನು ಹಿಂಗೆ ಲಟ್ಟಿಸ್ಬಿಟ್ರೆ ಮುಗೀತು. ನೋಡಿ ನೋಡಿರಿ ಹೆಂಗದ ರೊಟ್ಟಿ ಅಂತ ಹೆಂಗಾಗ ತೋರಿಸ್ತೀನಿ ಸಾಧ್ಯವಾ ಇಲ್ಲ. ನಮ್ಮ ಕಡೆ ಸ್ವಲ್ಪ ಹೆಚ್ಚು ಜಾಸ್ತಿ ಪೈಪೆ ಯೂಸ್ ಮಾಡ್ತಾರೆ. ಇದೇನಿಲ್ಲ ರೊಟ್ಟಿ ನೋಡು, ಅದು ರೊಟ್ಟಿ.
ಹ್ಞೂ ಆಯ್ತಾ ರೊಟ್ಟಿ?
ಹಾಂ
ಇದು ಮತ್ತೆ ಬೇಯಿಸ್ಕೋಬೇಕೇನೇನು?
ಹಾಂ ಬೇಯಿಸ್ಕೋಬೇಕು. ಹಂಚು ಕಾದಿದೆ, ಈಗ ರೊಟ್ಟಿ ಹಾಕ್ತಿದ್ದೀನಿ. ಇದನ್ನ ರೊಟ್ಟಿ ಹಾಕ್ಬಿಟ್ಟು ಹಿಟ್ಟಿನ ಮಖಕ್ಕೆ ಹಿಟ್ಟಿನ ಮುಖ ಮೇಲಿರಬೇಕು, ನೀರು ಹಚ್ತಾ ಇದ್ದೀನಿ ಈಗ. ಇದು ಚೆಂದಾಗಿ ಬೇಯಬೇಕು. ಬೇಯ್ದಾದ್ಮೇಲೆ ಟರ್ನ್ ಮಾಡಬೇಕು ಅದನ್ನ. ಇನ್ನೂ ಬೇಯಬೇಕದು. ಬೇಯಬೇಕಂತಂದರೆ ಇದು ನೀರು ನೀರು ಇರುತ್ತಲ್ಲ, ಸ್ವಲ್ಪ ಎಲ್ಲ ಡ್ರೈ ಆಗಬೇಕದು. ಡ್ರೈ ಆದರೆ ತಿರುವು ಹಾಕ್ಬೇಕು ಅದನ್ನು. ಟರ್ನ್ ಮಾಡಿದರೆ ಬೆಂದಿರೋದು ಕಾಣಿಸ್ತಾ ಇದೆಯಾ ನೋಡಿ. ಒಂದು ಸ್ವಲ್ಪ ಆ ಕಡೆ ಬೇಯಬೇಕು ತಡೀರಿ. ಹಾಂ, ಇದು ಚೆನ್ನಾಗಿ ಬೇಯಿಸ್ಬೇಕು. ಉರಿ ಸ್ವಲ್ಪ ಜಾಸ್ತಿ ಜೋರೇ ಇಟ್ಕೋಬೇಕು.
ರೊಟ್ಟಿ ಮಾಡೋದು ತುಂಬ ಈಸಿ, ನೀವು ಕೂಡ ಹೀಗೆ ಮಾಡ್ಕೊಬೋದು. ನಾನು ಆವಾಗಲೇ ತೋರಿಸಿದ್ನಲ್ಲ ತೆಳ್ಳಗೆ ಹೇಗೆ ಮಾಡಬೇಕು ಅಂತ. ಪೈಪ್ ಯೂಸ್ ಮಾಡಬೇಕು. ಪೈಪ್ ಯೂಸ್ ಮಾಡ್ಬೇಕಂದ್ರೆ ಲಟ್ ಲಟ್ಟಣಿಗೆ ಎಲ್ಲ ಬರುತ್ತೆ, ಅವ್ರ ಪೇಷನ್ಸ್ ಅದು. ಖರೆ ನಮಗಷ್ಟು ಪೇಷನ್ಸ್ ಇಲ್ಲ. ರೊಟ್ಟಿ ಇನ್ನೊಂದು ರೊಟ್ಟಿ ರೆಡಿಯಾಗಿದೆ. ಇಷ್ಟೇ ರೊಟ್ಟಿ ಮಾಡೋದು, ಇಷ್ಟೇ. ಬಾಯ್.